ಅದಾವ್ರಿ, ಈಗೂ ಅದಾವು. ಅವಾಗಂತ ಜಾಸ್ತಿ ಇದ್ವು. ಈಗ ಸ್ವಲ್ಪ ಬಸವಾದಿ ಶರಣರು ಈ ಚೀಲವನ್ನು ಮಾಡಿದಾರಿಂದ ಲಿಂಗದ ಕಾಯಿ ಕಡಿಮೆ ಆಗಿದಾವ ಸಂಖ್ಯೆ. ಲಿಂಗ ತತ್ವ, ಶಿವಲಿಂಗದ ವಿಚಾರವನ್ನು ತಿಳಿಸುವ 25 ಶಿವತತ್ವಗಳು. ಲಿಂಗೈಕ್ಯ, ಲಿಂಗ ತತ್ವಗಳು ಪರಸ್ಪರ ಕೂಡಿಕೊಂಡು ಹೋಗುವವು. ಅಂದ್ರೆ ಲಿಂಗ ತತ್ವವನ್ನು ಪರಸ್ಪರ ಕೂಡಿಕೊಂಡು ಹೋಗ ಲಿಂಗೈಕ್ಯ ಅಂತಂದ್ರೆ, ಲಿಂಗೈಕ್ಯ ಅಂತ ನಾವು ಎಲ್ಲರಿಗೂ ಲಿಂಗೈಕ್ಯರು ಆಗ್ಯಾರ ಅನ್ನಕ್ಕೆ ಅದು ಸರಿ ಅನ್ಸೋದಿಲ್ರಿ. ಈ ಬಸವಾದಿ ಮಾರ್ಗದಲ್ಲಿ ಇರುವವರು, ಆ ವಚನಗಳನ್ನು ಅರಿತುಕೊಂಡವರು, ಅವರು ತಮ್ಮ ಜೀವನ ತ್ಯಜಿಸಿದಾಗ ಮಾತ್ರ ಅಂಥವ್ರಿಗೆ ನಾವು ಲಿಂಗೈಕ್ಯನ ಅನ್ನಕ್ಕೆ ಸಾಧ್ಯ. ಈಗ ಎಲ್ಲರೂ ಹೋದರ್ಗಿನ ಲಿಂಗೈಕ್ಯರಂದ್ರೆ ಅದು ಅವ್ರಿಗೆ ಸರಿ ಹೋಗೋದಿಲ್ಲ ಅದು. ಲಿಂಗಧಾರಣ, ದೀಕ್ಷಾಪೂರ್ವಕವಾಗಿ ishthalinga ವನ್ನು ಕಟ್ಟುವುದು, ಧರಿಸುವುದು. ಲಿಂಗಧಾರಣೆಯಾದ ಬಳಿಕ ಆ ಲಿಂಗವೇ ಭಕ್ತನಿಗೆ ಗುರು ಸ್ವರೂಪ. ಅಂದ್ರೆ ಆ ಲಿಂಗಧಾರಣೆ ಆದಮೇಲೆ ನಮ್ಮ ಗುರುನ ಈತ ಅನ್ನುವಂಥ ಭಾವನೆ ನಮ್ಮ ಮನಸ್ಸಿನಲ್ಲಿ ಬಂದು ಬಿಡ್ತೈತಿ. ಲಿಂಗಮುಖ, ಲಿಂಗ ಸ್ಥಾನಗಳು, ಲಿಂಗ ಸ್ವರೂಪಗಳು ಆದ ನಾಸಿಕ, ಜಿಹ್ವ, ನೇತ್ರ, ತ್ವಕ್ಕು, ಶ್ರೋತೃ ಎಂಬ 5 ಜ್ಞಾನೇಂದ್ರಿಯಂಗಳು ಮತ್ತು ಗುದ, ಗುಹೆ, ಪಾದ, ಪಾಣಿ, ವಾಕ್ಕುಗಳೆಂಬ 5 ಕರ್ಮೇಂದ್ರಿಯಂಗಳು ಲಿಂಗಮುಖಗಳು ಆಗಿವೆ. ಅಂದ್ರೆ ಲಿಂಗಕ್ಕೆ ಮುಖಗಳ ಈ ರೀತಿ ಇರ್ತಾವ, ಆದ್ರೆ ನಮ್ಗೆ ಕಾಣಿಸಿಕೊಳ್ಳೋದಿಲ್ಲ. ಅವು ಇರೋದು ಗೋಲಾಕಾರ, ನಮಗೆ ಅಷ್ಟು ಆದ್ರೆ ನಾವು ಅರಿತುಕೊಂಡಾಗ ಮಾತ್ರ ಇವೆಲ್ಲ ನಮಗೆ ತಿಳಿತೈತಿ. ಲಿಂಗ ವೃತ್ತಿ, ಧರ್ಮದ ಹೆಸರಿನಲ್ಲಿ ಸ್ವಾರ್ಥವನ್ನು ಸಾಧಿಸಿಕೊಳ್ಳುವವನು, ತಪಸ್ವಿಯ ವೇಷ ಧರಿಸಿಕೊಂಡು ಹೊಟ್ಟೆ ಒರೆಯುವವನು ಆಷಾಢಭೂತಿ ಅಂತ ಹೇಳ್ತಾರೆ. ಲಿಂಗ ವೃತ್ತಿ ಅದನ್ನೇ ಒಂದು ಪೂಜಾರಿ ಇರ್ತಾನಲ್ಲ, ಗುಡಿ ಪೂಜಾರಿ, ಅದನ್ನೇ ಒಂದು ವೃತ್ತಿಯಾಗಿ ಮಾಡ್ಕೊಂಡ್ಬಿಟ್ಟಿರ್ತಾನ. ಅದೇ ಒಂದು ಗೌರ್ಮೆಂಟ್ ಜಾಬ್ಗಿನ ಡಬಲ್ ಬರ್ತೈತ್ರಿ ಅದ್ರಾಗ. ಅದೇ ಒಂದು ಲಿಂಗ ವೃತ್ತಿಯಾಗಿ ಮಾಡ್ಕೊಂಡಿರ್ತಾನ ಪೂಜಾರಿಗ. ಅದನ್ನ ಒಂದು ಕೆಲಸವನ್ನಾಗಿ ಮಾಡ್ಕೊಂಡು ಪೂಜೆ ಮಾಡ್ಕೊಂತ ಹೊಂಟ್ಬಿಡ್ತಾರೆ.
ನಾವೊಂದು ಗುಡಿ ಕಟ್ಟಿಬಿಡೋಣ ಬಸವಣ್ಣಂದು.
ಅವ್ರಿಗೆ ಲಿಂಗ ವೃತ್ತಿ ಅಂತಾನೆ ಹೇಳ್ಬೋದು ಅವ್ರಿಗೆ.
ಅಧ್ಯಕ್ಷ ಅದು ಪೂಜಾರ.
ಬರೀ ಬಡ್ರಿ ಅಕ್ಕ, ಪ್ರಶ್ನೆ ಭಾಳ ನಮ್ಗೆ ಕೇಳ.
ನಾವೆಲ್ಲರೂ ಒಂದೊಂದು ಗುಡಿ ಕಟ್ಕೊಂಡು ಇದ್ಬಿಡೋಣ ಸುಮ್ಮನೆ, ಯಾಕೆ ಸುಮ್ಮನೆ.
ಗಂಟೆ ಹಿಡ್ಕೊಂಡು ಕೂತ್ಬಿಡು.
ಸ್ತ್ರೀ ಅಥವಾ ಪುರುಷ ಚಿಹ್ನೆ, ಈ ನಿಯಮಗಳನ್ನು ಲಿಂಗ ಭೇದವಿಲ್ಲದೆ ಅನುಸರಿಸಬೇಕು.
ಆರತಿಗೆ ಎಣ್ಣೆ ಭಾಳ ಆರತಿ ಭಾಳ ಎಣ್ಣೆ ಭಾಳ.
ಅಂದ್ರ ಲಿಂಗ ಕಟ್ಕೊಳಕ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಯಾವುದೂ ಇಲ್ಲ, ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು ಅಂತನ ಹೇಳ್ಬೋದು. ಈಗ ಲಿಂಗದ ಬೀರ, ಲಿಂಗದ ವೀರ ಅಂದ್ರೆ ವೀರಭದ್ರನ ಒಡಪು ಅಂತ ಇವಾಗ ಹೇಳ್ತಾರ. ಆದ್ರೆ ಅವಾಗ ಬಸವಾದಿ ಶರಣರು ಶಿವ ಗಣಾಚಾರ್ಯ ಏನಂತ ಅನ್ಸ್ಕೊಂಡಿದ್ದಾರಲ್ಲ, ಖಡಕ್ಕಾಗಿರುವಂಥ ಶರಣರು ಅದಾರ್ರಿ ನಮ್ಗೆ. ಮಡಿವಾಳ ಮಾಚಿ ದೇವರು, ಅಂಬಿಗರ ಚೌಡಯ್ಯನಂಥವ್ರು, ಇಂಥವ್ರು ಇನ್ನೂ ಹಲವಾರು ಇದ್ದಾರೆ.
ಅಲ್ಲಿ ಕುಂತಾರೆ, ಒಬ್ಬರು ಕುಂತಾರೆ
ಆದ್ರೆ ನನಗೆ ಅಷ್ಟ್ರಿಗೆ ಹೇಳೋಕ್ಕಾಗಲ್ಲ.
ಅಲ್ಲಿ.
ಅಂತ ಶರಣರು ಹೇಳ್ತಕ್ಕಂಥ ವಚನಗಳು ಅವು ಒಡಪಿಗೆ ಸಮಾನವಾಗಿರ್ತಾವ್ರಿ ಅವು. ಈಗ ಒಬ್ಬೊಬ್ರು ಹೇಳ್ತಾರೆ, ಒಡಪಿನ ರೀತಿಯಾಗ ಹೇಳ್ತಾರ, ಒಂದು ಮೆರವಣಿಗೆ ಮುಖಾಂತರ ಹೋದಾಗ ಹೇಳ್ತಾರ. ಅದೇ ರೀತಿ ಈಗ ಅವನ್ನ ಈ ಇವತ್ತಿನ ಕಾಲಘಟ್ಟದಲ್ಲಿ ಅವನ್ನ ಬೇರೆ ಒಂದು ಅರ್ಥದಲ್ಲಿ ರೂಪಿಸ್ಕೊಂಡು ಒಡಪು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಆ ಬಸವಾದಿ ಶರಣರು ಹಾದು ಹೋದಂಥ ಊರಿನಲ್ಲಿರ್ಬೋದು, ಆವಾಗ ಅದು ಈಗಿನ ರೀತಿಯಾಗ ವೀರಭದ್ರ ದೇವ್ರ ಗುಡಿ ಅನ್ನೋ ಒಂದು ರೀತಿಯನ್ನು ಮೊನ್ನೆ ಬರಗುಂಡಿ ಅಪ್ಪರು ಹೇಳಿದ್ದು ಅಷ್ಟೇ ನನಗೆ ಗೊತ್ತದು. ಅವ್ರು ಹಾದು ಹೋಗಿರ್ತಕ್ಕಂಥ, ಅವ್ರು ಇರ್ತಕ್ಕಂಥ ದೇವಸ್ಥಾನಗಳೆಲ್ಲ ಈಗ ವೀರಭದ್ರನ ಗುಡಿಯಾಗಿ ನೆಲೆಗೊಂಡವ ಅಂತ ಹೇಳಿದರು.
ಸ್ಟಾಪ್ ಮಾಡಿಬಿಡ್ರಿ
ಈಗ ಪೂರಕ ವಚನಗಳು,
ಏ ಕ್ವಶನ್ ಅಲ್ಲ, ಹೆದರ್ಬೇಡ.
ಕೆಲವೊಂದಿಷ್ಟು ಪೂರಕ ವಚನಗಳೊಂದು ಇಬ್ರು ಮೂವರು ಶರಣರು ಅಷ್ಟೇ ಹೇಳ್ತೀನಿ. ಷಣ್ಮುಖ ಶಿವಯೋಗಿಗಳು ಈಗ ಹೇಳ್ತಾರೆ ಲಿಂಗದ ಬಗ್ಗೆ. ವಿಶ್ವತೋ ಮುಖ, ವಿಶ್ವತೋ ಪಾದ, ವಿಶ್ವತೋ ಬಾವು, ವಿಶ್ವತೋ ಚಕ್ಷು, ವಿಶ್ವತೋ ವ್ಯಾಪಕವೆನಿಸಿ ಬಂದಿರಯ್ಯ ಎನ್ನ ಕರಸ್ಥಲಕ್ಕೆ ಅಖಂಡೇಶ್ವರ ಅಂತ ಹೇಳ್ತಾರೆ. ಇದನ್ನು ಅಕ್ಕಮ್ಮ ದೇವಿಯವರು ಒಬ್ರು ಹೇಳ್ತಾರೆ ನೋಡ್ರಿ ಇದನ್ನ ಈ ಲಿಂಗದ ಒಂದು ಪರಿಕಲ್ಪನೆಯಿಂದ. ಅಯ್ಯ ಪಾತಾಳವಿತ್ತಿತ್ತ ಶ್ರೀ ಪಾದವತ್ತತ್ತ ಬ್ರಹ್ಮಾಂಡವಿತ್ತಿತ್ತ ಮಣಿ ಮುಕುಟವತ್ತತ್ತ, ಅಯ್ಯ ದಶ ದಿಕ್ಕು ಎತ್ತಿತ್ತ ದಶಭುಜಗಳತ್ತತ್ತ ಚೆನ್ನ ಮಲ್ಲಿಕಾರ್ಜುನಯ್ಯ, ನೀನೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರ್ರಿ. ಬಸವಣ್ಣನವರು ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ kudalasangam.